Hi hello, welcome back to RG Tailoring class. Friends, ನೀವೆಲ್ಲ ಬಟ್ಟೆ ಹೊಲಿತಿದ್ದೀರಾ, ಟೈಲರ ಹಾಗಿದ್ದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನೀವೆಲ್ಲ ಬಟ್ಟೆ ಹೊಲಿದಿರೋ ದುಡ್ಡನ್ನು ಖರ್ಚು ಮಾಡೋದಕ್ಕಿಂತ ಮುಂಚೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಇವತ್ತು ಎರಡು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಆ ಟಿಪ್ಸನ್ನು ನೀವು ಫಾಲೋ ಮಾಡಿಬಿಟ್ಟು ಒಳ್ಳೆ ಅರ್ನಿಂಗ್ಸನ್ನು ಯಾವ ರೀತಿ ಮಾಡ್ಬೋದು ಅಂತ ಈ video.
Welcome back to RG Tailoring class. ನೋಡಿ, ಇವತ್ತು ಶುಕ್ರವಾರ, ಸ್ನಾನ ಎಲ್ಲ ಆಯಿತು. ಈ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತೆ ನಾನು ಇನ್ನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಟ್ಟೆ ಹೊಲಿಯೋಕೆ ಕುತ್ಕೊಬೇಕು. ಅದಕ್ಕೂ ಮೊದಲು ನಾನು ಈ ವಾರ ಪೂರ್ತಿ ಟೈಲರಿಂಗ್ ಮಾಡಿರೋ ದುಡ್ಡನ್ನು ಇವತ್ತು ನಾನು ಶುಕ್ರವಾರ, ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಶುಕ್ರವಾರ ದಿವಸ ಕಲ್ಲುಪ್ಪನ್ನು ತಂದ್ಬಿಟ್ಟು ಪೂಜೆ ಮಾಡಬೇಕು, ಅಂದರೆ ಕಲ್ಲುಪ್ಪು ತರಬೇಕು ಶುಕ್ರವಾರ ದಿನ ಅಂತ ಹೇಳಿದೆ. ಅದನ್ನು ನಾನು ಇವತ್ತು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನನ್ನ ಪೂಜೆ ಮತ್ತು ದುಡ್ಡು, ನಾನು ಈ ವಾರ ಪೂರ್ತಿ ದುಡ್ದಿರೋಂಥ ದುಡ್ಡನ್ನ ಯಾವ ರೀತಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದಿಂದ ನಿಮಗೆ ಇನ್ನೊಂದು ಟಿಪ್ಸನ್ನು ಹೇಳ್ತೀನಿ. ಅಂದರೆ ಈ ವಾರ ಪೂರ್ತಿ ಕೆಲಸ ಮಾಡಿದ್ರಲ್ಲಿ ಕಲ್ಲುಪ್ಪು ತರ್ಬೋದು, ಹಾಗೆ ಇನ್ನೂ ಒಂದು ವಸ್ತುನೂ ತರ್ಬೋದು. ಅದು ಯಾವುದಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಬನ್ನಿ, ನನ್ನ ಜೊತೆಗೆ ನೀವು ಸಹಿತ ಈ ವಿಡಿಯೋದಲ್ಲಿ ಇರಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನೋಡಿ, ಇವಾಗ ನಾನು ಶುಕ್ರವಾರ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಅಮೌಂಟಲ್ಲಿ ನಾನು ಫಸ್ಟು, ಅಂದರೆ ಈ ವಾರ ದುಡ್ದಿದ್ರಲ್ಲಿ, ತಿಂಗಳ ಸಂಬಳ ತಗೊಳ್ಳೋದ್ರ ಆದರೆ ತಿಂಗಳ ಸಂಬಳ ಬಂದಾಗ ನೀವು ಫಸ್ಟು ದುಡ್ಡನ್ನು ಕಲ್ಲುಪ್ಪು ತರೋದಕ್ಕೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ನಾನು ವಾರಕ್ಕೆ ನಾನು ಖರ್ಚು ಮಾಡೋದ್ರಿಂದ ಅದನ್ನು ತಿಂಗಳ ಪೂರ್ತಿ ನನಗೆ ಇಟ್ಕೊಳ್ಳೋದಕ್ಕೆ ಆಗಲ್ಲ, ಅಂದರೆ ಕಮಿಟ್ಮೆಂಟ್ ಇರುತ್ತಲ್ಲ, ಹಾಗಾಗಿ ವಾರಕ್ಕೆ ನಾನು ಖರ್ಚನ್ನು ಮಾಡೋದ್ರಿಂದ ಶುಕ್ರವಾರ ದಿವಸ ಈ ರೆಮಿಡಿನ ಫಾಲೋ ಮಾಡ್ತೀನಿ. ಇದ್ರ ಜೊತೆಗೆ ಇನ್ನೊಂದು ವಸ್ತುನ ತರ್ಬೋದು, ಅದು ಯಾವುದಂತ ಈ ವಿಡಿಯೋ ದಲ್ಲಿ ನಾನು ಹೇಳ್ತೀನಿ. ಮಿಸ್ ಮಾಡ್ದೇನೆ, ಸ್ಕಿಪ್ ಮಾಡ್ದೇನೆ ಈ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಬನ್ನಿ.
ಫ್ರೆಂಡ್ಸ್, ನೀವೆಲ್ಲ ಟೈಲರ್ ಆಗಿರಿ, ಇನ್ನು ಬೇರೆ ಯಾವುದೇ ಕೆಲಸನೂ ಮಾಡ್ತಾಯಿರಿ, ಬರೀ ಯಾವಾಗ್ಲೂ ಕೆಲಸ ಅಂತ ಹೇಳಿದ್ರೆ ಆಗಲ್ಲ. ನಾವು ಪೂಜೆಗೂ ಸ್ವಲ್ಪ ಟೈಮನ್ನು ಇಡಬೇಕಾಗತ್ತೆ. ಹಾಗೆ ನಾವು ಕೆಲಸ ಮಾಡಿರೋಂಥ ದುಡ್ಡನ್ನು ನಾವು ಒಳ್ಳೆ ರೀತಿಯಲ್ಲಿ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಆ ರೀತಿ ಒಂದು ಟಿಪ್ಸನ್ನು ಇವತ್ತು ನಾನು ಹೇಳ್ತೀನಿ. ಇವತ್ತು ಶುಕ್ರವಾರ ನಾನು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಸೆಲ್ಫಿ ಕ್ಯಾಮ್ರಾದಿಂದ ಮಾಡಿರೋ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ಉಲ್ಟಾ ಕಾಣ್ತಾ ಇದೆ. ನಾನು ಬಲಗೈಲಲ್ಲೇ ಪೂಜೆ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಹೀಗೆ ಬರ್ತಾ ಇದೆ, ಯಾರೂ ಸಹಿತ ಮತ್ತೆ ಕಮೆಂಟ್ ಮಾಡಿಬಿಡಿ. ಫ್ರೆಂಡ್ಸ್ ನೋಡಿ, ನಾನು ಶುಕ್ರವಾರ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಬೇಗನೆ ಪೂಜೆನ ಮಾಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಾನು ಈಗ ಒಂದು ಟಿಪ್ಸನ್ನು ಹೇಳ್ತೀನಿ. ನಾನು ವಾರ ಪೂರ್ತಿ ಕೆಲಸ ಮಾಡಿರುವಂಥ ದುಡ್ಡನ್ನು ಶುಕ್ರವಾರ ಏನು ಮಾಡ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಅದನ್ನು ಇವತ್ತು ನಾನು ಈ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ. ಹಾಗೆ ಇನ್ನೊಂದು ಟಿಪ್ಸನ್ನು ಸಹಿತ ಹೇಳ್ತಾ ಇದ್ದೀನಿ, ಅದು ಸಹಿತ ಮಾಡಿ. ಯಾರಿಗೆಲ್ಲ ನೀವು ಟೈಲರಿಂಗ್ ಕೆಲಸ, ನಾನು ಈ ಟೈಲರಿಂಗ್ ವಿಡಿಯೋ ಮಾಡಿರೋದ್ರಿಂದ ಟೈಲರ್ಗಳಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು, ಯಾರೆಲ್ಲ ಟೈಲರಿಂಗ್ ಕೆಲಸ ಮಾಡ್ತೀರಾ, ಟೈಲರಿಂಗಿಂದ ಅರ್ನಿಂಗ್ಸ್ ಮಾಡ್ತೀರಾ, ತಿಂಗಳಿಗೆ ಒಂದು ಸತಿ ದುಡ್ಡು ತೆಗಿತೀರೋ ಅಥವಾ ವಾರಕ್ಕೆ ಒಂದು ದಿವಸ ದುಡ್ಡು ತೆಗಿತೀರೋ, ನೀವು ದುಡ್ಡನ್ನು ಫಸ್ಟು ತೆಗೆದಂತಹ ದುಡ್ಡಲ್ಲಿ ಫಸ್ಟು ನೀವು ಈ ರೀತಿ ಉಪ್ಪನ್ನು ತಂದುಬಿಟ್ಟು ನೀವು ಪೂಜೆ, ನೆಕ್ಸ್ಟು ನೀವು ಉಳಿದಿರೋ ದುಡ್ಡನ್ನು ಬೇರೆ ಎಲ್ಲ ಖರ್ಚುಗಳಿಗೂ ತಗೊಂಡ್ರೆ ನಿಮ್ಮ ದುಡ್ಡು ಒಂದು ಸದ್ವಿನಿಯೋಗ ಆಗುತ್ತೆ ಅಂತ ಹೇಳ್ತೀನಿ. ನಾನು ಈ ಟಿಪ್ಸನ್ನು ತುಂಬ ವರ್ಷಗಳಿಂದ ಫಾಲೋ ಮಾಡ್ತಾಯಿದ್ದೀನಿ. ನನಗೆ ತಿಂಗಳಿಗೆ ಒಂದು ಸರಿ ದುಡ್ಡನ್ನು ತೆಗೆಯೋದಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಕಮಿಟ್ಮೆಂಟ್ ಇರುತ್ತೆ. ಹಾಗಾಗಿ ನಾನು ವಾರಕ್ಕೊಂದ್ಸರಿ ದುಡ್ಡನ್ನು ಎಲ್ಲ ನಾನು ಸ್ಟಿಚ್ ಮಾಡಿರೋ ದುಡ್ಡನ್ನು ತೆಗೆದುಬಿಟ್ಟು ಯಾವೆಲ್ಲ ಕಮಿಟ್ಮೆಂಟ್ ಇರುತ್ತೆ ಆ ಕಮಿಟ್ಮೆಂಟಿಗೆ ಖರ್ಚು ಮಾಡ್ತೀನಿ. ಇವತ್ತು ನೋಡಿ ನಾನು ವಾರ ಪೂರ್ತಿ ಸ್ಟಿಚ್ ಮಾಡಿರೋ ದುಡ್ಡನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾವೀಗ ಎಂಬ್ರಾಯ್ಡ್ರಿ ಮಾಡಿದವರಿಗಾಗಿರ್ಬೋದು, ಕುಚ್ಚು ಹಾಕ್ದವ್ರಿಗಾಗಿರ್ಬೋದು, ಸ್ಟಿಚಿಂಗ್ ಮಾಡಿದವರಿಗಾಗಿರ್ಬೋದು ಕೊಟ್ಬಿಟ್ಟು ನನಗೆ ಎಷ್ಟು ಉಳಿಯುತ್ತೆ ಅಷ್ಟನ್ನು ಇಟ್ಕೊಂಡು ನಾನು ಸೋಮವಾರ ಒಂದು ಸಂಘ ಇದೆ ನಂದು, ಅದಕ್ಕೆ ನಾನು ಕಟ್ತೀನಿ. ಹಾಗೆ ಗೋಲ್ಡಿಗೆ ನಾನು ವಾರ ವಾರ ಕಟ್ತೀನಿ, ಅಲ್ಲಿಗೂ ಕಟ್ತೀನಿ. ಮತ್ತು ಇನ್ನೂ ಉಳಿತಾಯ ಆಗಿರೋ ದುಡ್ಡನ್ನು ಹಾಗೆ ನಾನು ಬ್ಯಾಂಕ್ ಬುಕ್ಕಲ್ಲಿ ಇಡ್ತೀನಿ. ಹೀಗೆ ನೀವು ಕೆಲವೊಬ್ಬರು ಬಟ್ಟೆ ಹೊಲಿತಾರೆ, ಆದರೆ ಆ ದುಡ್ಡು ಇನ್ಯಾವುದಕ್ಕೋ ಖರ್ಚಾಗಿ ಹೋಗಿರುತ್ತೆ. 1 ರೂಪಾಯಿ ಸಹಿತ ಸೇವಿಂಗ್ಸ್ ಅನ್ನೋದು ಮಾಡೋಕ್ಕಾಗೋದಿಲ್ಲ, ನಮಗಿಷ್ಟ ಆಗಿರೋ ವಸ್ತುಗಳನ್ನು ಸಹಿತ ತಗೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ನೀವು ಕೆಲಸ ಮಾಡಿರೋಂಥ ದುಡ್ಡನ್ನು ಈ ರೀತಿ ಫಸ್ಟು ಎಷ್ಟೇ ದುಡ್ಡಿರಲಿ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ತಂದುಬಿಟ್ಟು ನೀವು ಶುಕ್ರವಾರ ದಿವಸ ಮತ್ತೆ ಉಳಿದಿರೋ ದುಡ್ಡನ್ನು ಬೇರೆ ವಸ್ತುಗೆ ಉಪಯೋಗಿಸಿದ್ರೆ ಇದೆಯಲ್ವ, ನಿಮಗೆ ಆ ದುಡ್ಡು ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗುತ್ತೆ. ಕೆಲವರು ಬಟ್ಟೆ ಹೊಲಿದಿರೋ ದುಡ್ಡು ಹಾಸ್ಪಿಟ್ಲಿಗೋ ಇನ್ಯಾವುದೋ ಒಂದು ಖರ್ಚಿಗೆ ಆ ದುಡ್ಡು ಹೋಗುತ್ತೆ. ನಾವು ಬಟ್ಟೆನ ಹೊಲಿತೀವಿ, ಮತ್ತು ಅದು ನಮ್ಮ ಮನೇಲಿ 1 ರೂಪಾಯಿ ಸಹಿತ ಉಳಿಯಲ್ಲ. ಒಂದೊಂದ್ಸಲಿ ನಮಗೆ ದಾರಕ್ಕಾಗಿರ್ಬೋದು, ಲೈನಿಂಗಿಗಾಗಿರ್ಬೋದು ದುಡ್ಡನ್ನು ಬೇರೆ ಕಡೆ ಸಾಲ ಮಾಡಿ ತರಬೇಕಾಗತ್ತೆ, ಇಲ್ಲ ಅಂಗಡಿಗೆ ಸಾಲವನ್ನು ಹೇಳಿ ತರಬೇಕಾದ ಪರಿಸ್ಥಿತಿ ಬರುತ್ತೆ. ನಾವು ವಾರ ಪೂರ್ತಿ ಕೆಲಸ ಮಾಡಿದ್ರೂ ಸಹಿತ ದುಡ್ಡು ಉಳಿಯಲ್ಲ ಅಂತ ಅಂದರೆ ನಾವು ಈ ರೆಮಿಡಿನ ಫಾಲೋ ಮಾಡಿ ಅಂತ ಹೇಳ್ತೀನಿ. ನಾನು ತುಂಬ ವರ್ಷದಿಂದ ಈ ರೆಮಿಡಿ ಫಾಲೋ ಮಾಡ್ತೀನಿ. ಮತ್ತು ಇನ್ನೂ ಒಂದು ಟಿಪ್ಸನ್ನು ಹೇಳ್ತೀನಿ ನೋಡಿ ಫ್ರೆಂಡ್ಸ್. ವಾರ ಪೂರ್ತಿ ಹೊಲಿದಿರುವಂಥ ದುಡ್ಡು ಈ 20 ರೂಪಾಯಿನ ನಾನು ಉಪ್ಪು ತರೋದಕ್ಕೆ ಎತ್ತಿಟ್ಕೊಳ್ತೀನಿ. ಹಾಗೆ ನನಗೆ ತುಂಬ ಸೇವಿಂಗ್ಸು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಈ ಟಿಪ್ಸನ್ನು ಫಾಲೋ ಮಾಡ್ತಾ ಬಂದಾಗಿಂದ. ನಾನು ಸಂಘಗಳಲ್ಲಿ ಸೇವಿಂಗ್ಸ್ ಮಾಡ್ತೀನಿ. ಯಾಕಂದರೆ ನಾನು ಎಲ್ಲೇ ಸೇವಿಂಗ್ಸ್ ಇಟ್ಟರು ಕೆಲವೊಂದು ಕಮಿಟ್ಮೆಂಟಿಗೆ ಏನಾದರೂ ತಗೊಳ್ಳೋಣ ತಗೊಳ್ಳೋಣ ಅಂತ ನಂಗೆ ಅನಿಸ್ಬಿಡುತ್ತೆ. ಅಂದರೆ ನಾನು ಬಟ್ಟೆಗಳಿಗೆ ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ. ಇದೇ ಟೈಲರಿಂಗ್ ಮೆಟೀರಿಯಲ್ಸ್ ವಸ್ತುಗಳನ್ನೇ ನನಗೆ ತಗೊಳ್ಳೋಣ ಅಂತ ಅನಿಸ್ಬಿಟ್ಟು ನಾನು ಇನ್ವೆಸ್ಟ್ ಮಾಡಿಬಿಡ್ತೀನಿ. ಹಾಗಾಗಿ ಅವಶ್ಯಕತೆ ಇದ್ದಿದ್ದಕ್ಕಷ್ಟೇ ನಾವು ಉಪಯೋಗಿಸ್ಕೋಬೇಕು ಅಂದ್ಬಿಟ್ಟು ನನಗೆ ಅವಶ್ಯಕತೆ ಏನು ವಸ್ತು ಇದೆ ಅದಕ್ಕಷ್ಟೇ ಉಪಯೋಗಿಸ್ಕೊಳ್ತೀನಿ. ಸಂಘಗಳಲ್ಲಿ ನಾನು ಉಳಿತಾಯವನ್ನು ಕಟ್ತೀನಿ, ಮತ್ತು ಪೋಸ್ಟ್ ಆಫೀಸಲ್ಲಿ ಕಟ್ತೀನಿ, ಹಾಗೆ ಗೋಲ್ಡಿಗೆ ಕಟ್ತೀನಿ. ಇನ್ನೂ ಸ್ವಲ್ಪ ನಾನು ಹಾಗೆಯೇ ATM ಇಲ್ದಿರೋಂಥ ಅಕೌಂಟಲ್ಲಿ ಇಟ್ಟಿರ್ತೀನಿ, ಸಮಯಕ್ಕೆ ಬೇಕಾಗುತ್ತೆ ಅಂತ. ಮತ್ತು ಪಿಗ್ಮಿ ಕಟ್ತೀನಿ. ಈ ರೀತಿ ಕಟ್ಟೋದಕ್ಕೆಲ್ಲದಕ್ಕೂ ಉಪಯೋಗಿಸ್ತೀನಿ. ಮತ್ತು ದುಡ್ಡಂತ ನಾನು ಕೈಯಲ್ಲಿ ಇಟ್ಕೊಂಡ್ರೆ ಏನಾದರೂ ತಗೊಳ್ಳೋಣ ಅಂತೇಳಿ ಅನಿಸ್ಬಿಡತ್ತೆ. ಇಲ್ಲ ಅಂತಂದರೆ ನಮಗೆ ನಮ್ಮ ಕೈಯಲ್ಲೇ ದುಡ್ಡು ಇಟ್ಕೊಂಡು ಖರ್ಚು ಮಾಡ್ದೇ ಇಟ್ಕೊಳ್ತೀವಿ ಅಂದರೆ ಅದು ನಿಜವಾದ ಒಂದು ಸೇವಿಂಗ್ಸು. ಅಂದರೆ ನಾವು ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕು, ಹಾಗೆಯೇ ನಾವು ಸ್ಟಿಚ್ ಮಾಡಿರೋ ದುಡ್ಡನ್ನು ಹಾಗೆಯೇ ನಾವು ಇಟ್ಕೊಂಡ್ರೆ ಅದರಿಂದ ನಮ್ಗೆ ಏನೂ ಲಾಭ ಇರೋದಿಲ್ಲ. ನಾವು ಕೆಲಸ ಮಾಡಿರೋ ದುಡ್ಡನ್ನು ಇನ್ನೊಂದಕ್ಕೆ ಇನ್ವೆಸ್ಟ್ ಮಾಡಿದಾಗ ಅದರಿಂದ ಮತ್ತೆ ನಮಗೆ ಲಾಭ ಬಂದಾಗ ನಾವು ಇನ್ನೂ ಹೆಚ್ಚೆಚ್ಚು ಹಣವನ್ನು ಗಳಿಸ್ತೀವಿ ಅಂತ ಹೇಳ್ಬೋದು. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ ತಾವು ಸೇವಿಂಗ್ಸ್ ಮಾಡಿರೋ ದುಡ್ಡನ್ನು ಮನೆಯಲ್ಲೇ ಒಂದು ಹಾಗೆ ಇಟ್ಬಿಡ್ತಾರೆ. ಅದಕ್ಕೆ 1 ರೂಪಾಯಿ ಬಡ್ಡಿ ಬರೋದಿಲ್ಲ, ಏನೂ ಬರೋದಿಲ್ಲ. ಆ ರೀತಿ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ನಾನು ಶುಕ್ರವಾರ ದಿವಸ ಇರೋ ದುಡ್ಡಲ್ಲಿ ಉಪ್ಪು ತರ್ತೀನಿ. ಒಂದೊಂದು ವಾರ ಈ ರೀತಿ ತುಪ್ಪವನ್ನು ತರ್ತೀನಿ. ತುಪ್ಪದ ದೀಪ ಹಚ್ಚೋದ್ರಿಂದನೂ ನಿಮ್ಗೆ ಯಾರೆಲ್ಲ ಟೈಲರಿಂಗ್ ಕೆಲಸದಲ್ಲಿ ಸಾಲ ಮಾಡಿ ಬಟ್ಟೆ ತೊಗೊಂಡೋಗಿರ್ತಾರೋ, ದುಡ್ಡು ಕೊಡದೆ ತುಂಬ ಸತಾಯಿಸ್ತಿರ್ತಾರೋ ಅವರಿಗೆ ಈ ತುಪ್ಪದ ದೀಪ ಹಚ್ಚೋದ್ರಿಂದ ನಿಮಗೆ ಯಾರು ದುಡ್ಡು ಕೊಡಬೇಕು ಟೈಲರಿಂಗ್ ಬಟ್ಟೆ ಹೊಲಿಸ್ಕೊಂಡು ಅವರು ನಿಮಗೆ ತಂದು ಕೊಡ್ತಾರೆ ಅಂತ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ಮತ್ತು ಹೀಗೆ ಉಪ್ಪನ್ನು ತರೋದ್ರಿಂದ ವಾರಕ್ಕೆ ಒಂದು ದಿವಸ ತನ್ನಿ, ಇಲ್ಲ ಅಂದರೆ ವಾರಕ್ಕೆ ಒಂದೊಂದು ದಿವಸ ಬೇಡ ಅಂತಂದರೆ ತಿಂಗಳಿಗೆ ಒಂದು ಸರಿ ನೀವು ಶುಕ್ರವಾರ ದಿವಸನೇ ಒಂದು ಪ್ಯಾಕೆಟ್ ಉಪ್ಪನ್ನು ತಂದು ಉಳಿದಿರೋ ದುಡ್ಡನ್ನು ನೀವು ನಿಮ್ಮ ಕೆಲಸಗಳಿಗೆ ಉಪಯೋಗಿಸ್ಕೊಳೋದ್ರಿಂದ ನಿಮ್ಮ ದುಡ್ಡು ಒಳ್ಳೆ ನೀವು ಅಂದ್ಕೊಂಡಿರೋದಕ್ಕೇ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನಿಮ್ಗೆ ಯಾರೆಲ್ಲ ಬಟ್ಟೆ ಹೊಲಿಸ್ಕೊಂಡಿರೋ ದುಡ್ಡನ್ನು ಕೊಡ್ತಾ ಇಲ್ಲ ಅವರು ಪ್ರತಿ ಶುಕ್ರವಾರ ನೀವು ಕಾಮಾಕ್ಷಿ ದೀಪಕ್ಕೆ ತುಪ್ಪದ ದೀಪ ಹಾಕಿ ಹಚ್ಚಿ, ಹಾಗೆ ತುಪ್ಪದ ದೀಪ ಸಮೇತ ಹಚ್ಚಿ ತುಪ್ಪವನ್ನು ನೀವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನನಗೆ ಇವರೆಲ್ಲ ಬಟ್ಟೆ ಹೊಲಿದಿರೋ ದುಡ್ಡು ಕೊಡಬೇಕು ತುಂಬ ಜನ, ನಾನು ತುಪ್ಪದ ದೀಪ ಹಚ್ತೀನಿ ಅಂತೇಳಿ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಅಷ್ಟೇ, ತುಂಬ ಜನ ಬಟ್ಟೆ ಸಾಲ ತಗೊಂಡೋಗಿರ್ತಾರೆ, ಕೊಡ್ತಾನೆ ಇರಲ್ಲ, ಸತಾಯಿಸ್ತಾ ಇರ್ತಾರೆ. ಆಗ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ ತುಪ್ಪದ ದೀಪ ಹಚ್ತೀನಿ ಅಂತೇಳಿ. ಬಟ್ಟೆ ದುಡ್ಡು ಬಂದ ನಂತರ ನಾನು ತುಪ್ಪ ದೀಪ ಹಚ್ತೀನಿ, ಅಥವಾ ತುಪ್ಪ ಇಲ್ಲಾಂದರೆ ತುಪ್ಪನ ತರಿಸ್ತೀನಿ. ಮನೇಲಿ ಡೈಲಿ ತುಪ್ಪದ ದೀಪ ಹಚ್ಚೋಕ್ಕಾಗದಿದ್ರು ವಾರಕ್ಕೊಮ್ಮೆ ಆದರೂ ನೀವು ಕಾಮಾಕ್ಷಿ ದೀಪಕ್ಕಾಗಿರ್ಬೋದು, ಈ ರೀತಿ ಕಡಲೆ ಬತ್ತಿ ತುಪ್ಪದ ದೀಪನಾಗಿರ್ಬೋದು ನೀವು ಬೆಳಗಿಸೋದ್ರಿಂದ ನಿಮಗೆ ಬಟ್ಟೆ ಹೊಲಿದಿರೋ ದುಡ್ಡಲ್ಲೂ ಸೇವಿಂಗ್ಸ್ ಮಾಡ್ಬೋದು, ಹಾಗೆ ಬೇರೆ ಅನವಶ್ಯಕ ಖರ್ಚುಗಳು ಆಗಲ್ಲ ಅಂತ ಹೇಳ್ತೀನಿ. ಹಾಗೆ ನೀವು ಹೊಲಿದಿರೋಂಥ ದುಡ್ಡನ್ನು ನೀವು ಸೇವಿಂಗ್ಸ್ ಸಹಿತ ಮಾಡ್ಬೋದು. ಫ್ರೆಂಡ್ಸ್, ನಾನು ಪೂಜೆ ಎಲ್ಲ ಮುಗಿಸಿದ್ರ ಮೇಲೆ ನಮ್ಮನೆ ಹತ್ರನೇ ಮಾರಿಕಾಂಬ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೆ. ಶುಕ್ರವಾರ ಅಲ್ವಾ, ನಾನು ಈಗಲ್ಲ ತುಂಬ ಚಿಕ್ಕ ವಯಸ್ಸಿಂದನೂ ಪ್ರತಿ ಶುಕ್ರವಾರ ಮಂಗಳವಾರ ದೇವಸ್ಥಾನಕ್ಕೆ ಬರ್ತಾಯಿದ್ದೆ. ಮೊದಲು ದೇವಸ್ಥಾನ ಇರಲಿಲ್ಲ, ಚಿಕ್ಕದಾಗಿ ಒಂದು ಸಣ್ಣ ಗುಡಿ ಇತ್ತು ನಾವೆಲ್ಲ ಚಿಕ್ಕವರಾಗಿದ್ದಾಗ, 8th 9th ಇರುವಾಗ. ಈಗ ದೊಡ್ಡ ದೇವಸ್ಥಾನ ಆಗಿದೆ. ಈ ದೇವಸ್ಥಾನದ ವಿಡಿಯೋ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲೆಲ್ಲ ಹಾಕಿದ್ದೆ. ನಾನು ಶುಕ್ರವಾರ, ಇದು ನಮ್ಮನೆ ಹತ್ರನೇ ಇದೆ ದೇವಸ್ಥಾನ. ನಾನು ಹುಟ್ಟಿದ್ದು ಇದೇ ಊರು ಮತ್ತು ಮದುವೆ ಆಗಿದ್ದು ಇದೇ ಊರು ಆಗಿರೋದ್ರಿಂದ ನಾವು ತುಂಬ ಚಿಕ್ಕ ವಯಸ್ಸಿಂದ ಮಾರಿಕಾಂಬ ಟೆಂಪಲ್ ಆಗಿರ್ಬೋದು, ಕೋಟೆ ಆಂಜನೇಯ ಸ್ವಾಮಿ ಆಗಿರ್ಬೋದು, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ನಾವು ಬರ್ತೀವಿ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಏನು ಹೇಳೋದು ಅಂದರೆ, ನಾವು ಎಷ್ಟೇ ಕೆಲಸ ಮಾಡಿರಲಿ, ನಾವು ದೇವರ ಪೂಜೆಗಾಗಿರ್ಬೋದು, ಧ್ಯಾನಕ್ಕಾಗಿರ್ಬೋದು, ಯೋಗಕ್ಕಾಗಿರ್ಬೋದು ಟೈಮನ್ನು ಕೊಡಬೇಕು. ಯಾಕಂದರೆ ನಾವು ಮೈಂಡ್ ಫ್ರೆಶ್ ಆಗಿ ಕೆಲಸ ಮಾಡಬೇಕು. ಯಾವುದೇ ಥರ ನಮಗೆ ತುಂಬ ಒತ್ತಡ ಅಂತ ಅನಿಸ್ಬಾರ್ದು ಅಂದರೆ ನಾವು ದಿನದಲ್ಲಿ ಒಂದು ಸರಿ ಆದರೂ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಬೇಕು, ದೇವರ ಭಕ್ತಿಯಲ್ಲಿ ಇರಬೇಕು ಅಂತ ಹೇಳ್ತೀನಿ. ಯಾರೆಲ್ಲ ತುಂಬಾ ಕೆಲಸ ಕೆಲಸ ಅನ್ನೋರು ನೀವು ಆದಷ್ಟು ವಾರದಲ್ಲಿ 2-3 ದಿನ ನೀವು ದೇವರ ಸ್ತೋತ್ರ ಓದೋದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು ಮಾಡಿ. ಇಲ್ಲಾಂದರೆ ಕೆಲಸದ ಒತ್ತಡ ಜಾಸ್ತಿ ಅನಿಸುತ್ತೆ.
ನನಗೆ ಎಷ್ಟೇ ಕೆಲಸ ಇದ್ರೂ ಸಹಿತ ನಾನು ವಾರದಲ್ಲಿ 2-3 ದಿನ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಮನೆಯಲ್ಲಿ ದೇವರ ಸ್ತೋತ್ರ ಓದೋದಾಗಿರ್ಬೋದು, ಹಾಗೆ ಭಜನೆಗೆ ಹೋಗೋದಾಗಿರ್ಬೋದು ಮಿಸ್ ಮಾಡೋದಿಲ್ಲ. ಯಾಕಂದರೆ ನಾವು ಎಷ್ಟೇ ಕೆಲಸ ಮಾಡಿದ್ರೂ ಅದಕ್ಕೆ ದೇವರ ಒಂದು ಆಶೀರ್ವಾದ ಇದ್ದರೆ ತಾನೇ ನಾವು ಬೆಳೆಯೋದಕ್ಕೆ ಸಾಧ್ಯ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಾನು ದೇವ್ರ ಹತ್ರ ಹೋಗಿ ಅಷ್ಟು ದುಡ್ಡು ಕೊಡು, ಇಷ್ಟು ದುಡ್ಡು ಕೊಡು ಅಂತೇಳಿ ನಾನು ಕೇಳೋದಿಲ್ಲ. ಆರೋಗ್ಯವನ್ನು ಚೆನ್ನಾಗಿ ಕೊಡು ಅಂತ ಹೇಳಿ ಕೇಳ್ಕೊಳ್ತೀನಿ. ಯಾಕಂದರೆ ಆರೋಗ್ಯ ಇದ್ದರೆ ನಮಗೆ ಎಲ್ಲ ನಾವು ಅಂದ್ಕೊಂಡಿರೋದನ್ನು ಸಾಧಿಸ್ಬೋದು ಅಂಥೇಳಿ ನನ್ನದೊಂದು ಭಾವನೆ. ಫ್ರೆಂಡ್ಸ್, ನೀವೆಲ್ಲ ಏನು ಹೇಳ್ತೀರಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾಕಂದರೆ ನಾನು ಡೈಲಿ ಟೈಲರಿಂಗ್ ವೀಡಿಯೋಸನ್ನೇ ಹಾಕ್ತಾ ಇರ್ತೀನಿ. ಇವತ್ತು ಒಂದು ಚಿಕ್ಕದಾಗಿ ನಿಮಗೊಂದು ಟಿಪ್ಸ್ ಹೇಳ್ತಾ ಈ ವಿಡಿಯೋನ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.